ನಮಸ್ಕಾರ ವೀಕ್ಷಕರೇ, ಎಸ್ ಆರ್ ಕನ್ನಡ ಟಿವಿ ಚಾನಲ್ಗೆ ಸ್ವಾಗತ. ನಾವು ನಿಮ್ಮ ಜ್ಯೋತಿಷ್ಯ ರತ್ನಾಕರ ಪಂಡಿತ್ ಗಣಪತಿ ಭಟ್ ಗುರುಜಿ. ವೀಕ್ಷಕರೇ, ಬಲಿಷ್ಠ ವೈರಿನಾಶ ತಂತ್ರದ ಬಗ್ಗೆ ತಿಳ್ಕೊಳ್ಳೋಣ. ನೋಡಿ, ಶತ್ರುವಿನ ವಿನಾಶ ನಿಮ್ಮ ಕಣ್ಣು ಮುಂದೆಯೇ ಆಗಬೇಕು. ನಿಮ್ಮ ಶತ್ರು ನರಳಿ ನಿಮ್ಮಿಂದ ದೂರ ಆಗಬೇಕಂದ್ರೆ ಈ ತಾಂತ್ರಿಕ ಪ್ರಯೋಗ ಮಾಡಿ. ಅಥವಾ ವೈರಿಯಿಂದ ನೀವು ನಾಶ ಆಗ್ತಾ ಇದ್ರೆ, ಆ ವೈರಿ ನಿಮ್ಮನ್ನು ನಾಶ ಮಾಡಲಿಕ್ಕೆ ಕುಂತಿದ್ರೆ, ಆ ವೈರಿಯೇ ನಾಶ ಮಾಡಬೇಕು ಅಂತ ಹೇಳಿದ್ರೆ ನೀವು ಈ ಪ್ರಯೋಗ ಮಾಡ್ಕೋಬೇಕು. ಶತ್ರುವಿನಿಂದ ಪ್ರತಿಯೊಂದು ವಿಚಾರದಲ್ಲೂ ನೀವು ನರಳುತ್ತಾ ಇದ್ರೆ, ಕೆಲಸ ಕಾರ್ಯ ವ್ಯಾಪಾರ ವ್ಯವಹಾರ ಕುಟುಂಬದಲ್ಲಿ ಸುಖ ಸುಮ್ಮನೆ ಶತ್ರು ನಿಮ್ಮನ್ನು ಕಾಡ್ತಾ ಇದ್ದಾನೆ, ನಿಮ್ಮ ಏಳಿಗೆ ಬಯಸ್ತಾ ಇಲ್ಲ, ನೀವು ಇಂಪ್ರೂವ್ಮೆಂಟ್ ಆಗೋದು ಸಹಿಸ್ತಾ ಇಲ್ಲ, ಇದರಿಂದ ನೀವು ಮಾನಸಿಕವಾಗಿ ದೈಹಿಕವಾಗಿ ನರಳುತ್ತಾ ಇದ್ದೀರಾ, ಬಹಳ ಸೋತಿದ್ದೀರಾ, ಅಸಹಾಯಕರಾಗಿದ್ದೀರಾ. ಹಾಗಂದ ಮೇಲೆ ಆ ವೈರಿಯನ್ನು ನಿಮ್ಮ ಕಣ್ಣ ಮುಂದೆಯೇ ಸದೆ ಬಡಿಯಲು ಈ ತಂತ್ರ ನೀವು ಮಾಡ್ಕೋಬೇಕಾಗ್ತದೆ. ತಂತ್ರಕ್ಕೆ ಬೇಕಾಗಿರುವಂಥದ್ದು ಒಂದು ಕಪ್ಪು ವೀಳ್ಯದೆಲೆ, ಕರಿ ವೀಳ್ಯದೆಲೆ ಅಂತ ಹೇಳ್ತೀವಿ. ಕಪ್ಪು ಬಣ್ಣದ ರೂಪದಲ್ಲಿರುವಂಥ ಒಂದು ವೀಳ್ಯದೆಲೆ ತಗೊಂಡು ಕಪ್ಪು ಸೀಸದ ಸಹಾಯದಿಂದ ಆ ವೈರಿಯ ಹೆಸರನ್ನು ಬರೆಯಿರಿ. ಅಂದರೆ ಶತ್ರುವಿನ ಹೆಸರು ಬರೆದು ಒಂದು ತ್ರಿಕಾಲತಿ ಮಂತ್ರ ನೀವು ಬರೀಬೇಕಾಗ್ತದೆ. ಬರ್ಕೊಳ್ಳಿ ಈಗಲೇ ಮಂತ್ರನ. ಓಂ ನಮೋ ಭಗವತಿ ರುದ್ರಶಕ್ತಿ ತ್ರಿಕಾಲತಿ ವೈರಿ ಮಾರಣಾಂತಿಕೆ ಓಂ ಪಟ್ ಸ್ವಾಹ. ಈ ಮಂತ್ರ ನೀವು ಬರ್ಕೊಂಡು ಅದರ ಮೇಲೆ ಒಂದು ಅರಿಶಿಣದ ಕೊಂಬನ ಇಡಿ, ಆ ವೀಳ್ಯದೆಲೆ ಮೇಲೆ ಇಟ್ಟಿ ಸುತ್ತಿ ದಾರದ ಸಹಾಯದಿಂದ ಅದನ್ನು ಕಟ್ಟಿ, ಹಾಗೆ ನಿಮ್ಮ ಹತ್ರ ಮನೇಲಿ ಒಂದು ಲಿಂಬೆಹಣ್ಣು ಇದ್ರೆ ಆ ಲಿಂಬೆಹಣ್ಣು ತಗೊಳ್ಳಿ, ಕಟ್ ಮಾಡಿ ಎರಡು ಹೋಳ ಆಗ್ತದೆ. ಕೆಂಪು ಕುಂಕುಮ ಅಂದರೆ ಸಂಪೂರ್ಣವಾಗಿ ಕೆಂಪು ಕಲರ್ ಇರಬೇಕು ಅಂಥ ಕುಂಕುಮನ ಎರಡು ಹೋಳೆಗಳಿಗೆ ಹಚ್ಚಿ, ಹಚ್ಚಿದ ನಂತರ ಆ ತಂತ್ರ ಮಾಡಿರುವಂತಹ ಕಪ್ಪು ವೀಳ್ಯದೆಲೆಯ ತಂತ್ರ ಮತ್ತು ಆ ಎರಡು ಹೋಳಾಗಿರುವಂಥ ಲಿಂಬೆಹಣ್ಣನ್ನು ತಗೊಂಡೋಗಿ ನಿಮ್ಮ ಮನೆಯಿಂದ ಸ್ವಲ್ಪ ದೂರದ ಜಾಗದಲ್ಲಿ ಆ ವೈರಿಯ ಹೆಸರನ್ನು, ಆ ಶತ್ರುವಿನ ಹೆಸರನ್ನು ನೆನೆಸಿಕೊಂಡು ಮಣ್ಣಲ್ಲಿ ಹೂತಾಕಿ ಬನ್ನಿ ವೀಕ್ಷಕರೇ, ನಿಮ್ಮ ವೈರಿ ನಾಶ ಆಗೋದು ಖಂಡಿತ. ಒಮ್ಮೆ ನೀವು ಮಾಡಿ ನೋಡಿ, ನಿಮಗೆ ಪರಿಹಾರ ಸಿಗುತ್ತೆ. ಆದರೆ ವೈರಿ ಕಾಡಾಟ ಇದ್ದರೆ ಮಾತ್ರ ಇದರ ಪ್ರತಿಫಲಕ್ಕೆ ನೀವು ಪರಿಹಾರಕ್ಕೆ ಅರ್ಹರಾಗ್ತೀರಾ ಅಂತ ಹೇಳ್ಬೋದು. ನಮಸ್ಕಾರ ವೀಕ್ಷಕರೇ.